ಶಾಮಿಯಾನ ಮತ್ತು ಧ್ವನಿ ಬೆಳಕು ಸಂಯೋಜಕರ ಸಂಘ ಕುಮಟಾ ಇದರ 5ನೇ ವರ್ಷದ ಸ್ನೇಹ ಸಂಗಮ 2025 ಕಾರ್ಯಕ್ರಮ ಕುಮಟಾದಲ್ಲಿ ಅದ್ಧೂರಿಯಾಗಿ ನೆರವೇರಿತು. ಸಭಾ ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ನಾರಾಯಣ್ ಅವರು ಉದ್ಘಾಟಿಸಿದರು.
ಶಾಮಿಯಾನ ಮತ್ತು ಧ್ವನಿ ಬೆಳಕು ಸಂಯೋಜಕರ ಸಂಘ ಕುಮಟಾ ಉತ್ತರ ಕನ್ನಡ ಇವರ 5ನೇ ವರ್ಷದ ಸ್ನೇಹ ಸಂಗಮ 2025 ಕಾರ್ಯಕ್ರಮವು ಕುಮಟಾ ಪಟ್ಟಣದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ನಡೆಯಿತು. ಸಭಾ ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ನಾರಾಯಣ, ಕುಮಟಾ ಹೆಸ್ಕಾಂ ವಿಭಾಗದ ಎಇಇ ರಾಜೇಶ್ ಮಡಿವಾಳ್, ಕುಮಟಾ ಅಗ್ನಿಶಾಮಕ ಠಾಣೆಯ ರಾಘವೇಂದ್ರ ಪಟ್ಕಾರ್ ಹಾಗೂ ಇತರ ಗಣ್ಯರೆಲ್ಲರೂ ಸೇರಿ ದೀಪ ಬೆಳಗಿಸುವುದರ ಮೂಲಕ ನೆರವೇರಿಸಿದರು. ಈ ವೇಳೆ ನಡೆದ ಪುಟಾಣಿಯೋರ್ವನ ಯಕ್ಷಗಾನ ನೃತ್ಯ ನೆರೆದವರ ಮನಸೂರೆಗೊಂಡಿತು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ ಬಳಿಕ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಮನುಷ್ಯನ ಜನನದಿಂದ ಹಿಡಿದು ಮರಣದವರೆಗೆ ಯಾವುದೇ ಕಾರ್ಯಕ್ರಮದ ಆಚರಣೆಗೆ ಸಲಕರಣೆಗಳ ಅವಶ್ಯಕತೆ ಇದೆ. ಈ ಹಿಂದೆ ಮೈಕ್ ಸೌಂಡ್ ಹಾಕಿದ್ದಲ್ಲಿ ಮಾತ್ರ ಅಲ್ಲಿ ಒಂದು ಕಾರ್ಯಕ್ರಮ ಇದೆ ಎನ್ನುವುದು ತಿಳಿಯುತ್ತಿತ್ತು. ಈಗ ಯಾವುದೇ ಕಾರ್ಯಕ್ರಮ ನಡೆಯಬೇಕಿದ್ದರೂ ಸಹ ಶಾಮಿಯಾನ ಮತ್ತು ಧ್ವನಿ ಬೆಳಕು ಅವಶ್ಯಕತೆ ಇದೆ ಎಂದು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು.
ಒಂದಂತೂ ಮಾತು ನಾನು ಹೇಳೋದಕ್ಕೆ ನಿಮಗೆಲ್ಲ ತುಂಬ ನಮಗೆ ಖುಷಿ ಆಗುತ್ತೆ. ಯಾವುದೋ ಪೂರ್ವಜನ್ಮ ಸುಕೃತ ಇರ್ಬೋದು ಅಥವಾ ನಾವು ನಡೆದು ಬಂದಂಥ ದಾರಿನ ಹೇಳ್ಕೊಳ್ಳೋದಕ್ಕೆ ಇದೊಂದು ಅವಕಾಶನೂ ಇರ್ಬೋದು. ನಾನು ತುಂಬ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಚಿಕ್ಕಪ್ಪ ಅಂದರೆ ನಮ್ಮಪ್ಪನ ತಮ್ಮ, ನಮ್ಮ ಊರಲ್ಲಿ ಮಂಡಿಕಲ್ ಅಂತೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆದ ನಮ್ಮ ಆಂಧ್ರದ ಬಾರ್ಡರ್ ನಮ್ಮ ವಿಲೇಜಲ್ಲಿ ಒಂದು ಮೈಕ್ ಸೆಟ್ ಇಟ್ಕೊಂಡಿದ್ರು. ಮೈಕ್ ಸೆಟ್ ಆವಾಗಿನ ಕಾಲದಲ್ಲಿ ನಾನು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲಿ ರೆಕಾರ್ಡಿಂಗ್ ಪ್ಲೇಯರ್ಸ್ ಅಂತ ಬರ್ತಾ ಇತ್ತು. ಅವ್ರದ್ದು ಯಾವುದೋ ಒಂದು ಫಂಕ್ಷನ್ ಇದ್ದರೆ ನನಗೆ 25 ಪೈಸೆ, 50 ಪೈಸೆ, 1 ರೂಪಾಯಿ, 5 ರೂಪಾಯಿ ಕೊಡೋರು. ಅದಕ್ಕೆ ಆ ಮೈಕ್ ಸೆಟ್ ಪೆಟ್ಟಿಗೆ ಇದೆಯಲ್ಲ, ನನ್ನ ತಲೆ ಮೇಲೆ ಹೊರ್ಕೊಂಡು ಹೋಗಿ ತಗೊಂಡೋಗಿದ್ದೀನಿ ಸೈಕಲಲ್ಲಿ. ಆಮೇಲೆ ಸಂಗೀತ ಸಾಹಿತ್ಯದ ಬಗ್ಗೆ ಆವಾಗಲೇ ನಮ್ಮ ನಿಯೋಜಕರು ಹೇಳ್ತಾ ಇದ್ರು ನನಗೆ ಯಾಕೆ ಇಷ್ಟ ಅಂತ ಹೇಳಿ. ನಮ್ಮ ಹಳ್ಳಿಗಳಲ್ಲಿ ಎಸ್ಪೆಷಲಿ ಬೆಂಗಳೂರು ಸೌತ್ ನಾರ್ತಲ್ಲಿ ಮೈಕ್ ಸೆಟ್ ಆದ್ರೇ ಜನ ಎದ್ದೇಳೋದು. ಏನು ಇವತ್ತು ಭಗವದ್ಗೀತೆ ಕೊಟ್ಟಿದ್ದೀರಲ್ಲ ಇವತ್ತು ಕಾರ್ಯಕ್ರಮದಲ್ಲಿ, ನಮ್ಮ ಊರಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಬೆಳಗ್ಗೆ ಘಂಟಸಾಲದ ಏನು ಒಂದು ಭಗವದ್ಗೀತೆ 5 ಗಂಟೆಗೆ ಪ್ರಾರಂಭ ಆಗ್ತಾ ಇತ್ತು. ಅಥವಾ ಆಜಾನ್ ಕೂಗ್ತಾ ಇದ್ರೆ ಬೆಳಗ್ಗೆ ನಮಗೆ ಟೈಮು ಗೊತ್ತಾಗೋದು. ಕ್ರಿಶ್ಚಿಯನ್ ಏನಾದರೂ ಒಂದು ಮ್ಯಾರೇಜ್ ನಡೀತಾ ಇದೆ ಅಂತ ಹೇಳಿದ್ರೆ ಅವತ್ತು ದೊಡ್ಡ ರಂಗನ ಇರೋದಂದ್ರೆ ಎಲ್ಲ ಸರ್ವ ಧರ್ಮಗಳ ಎಲ್ಲ ಪಾಲಿಗೆ ನಾವು ಉತ್ಸವ ಮಾಡ್ತಾ ಇದ್ವಿ, ಅದು ಒಳ್ಳೇದಿರಲಿ ಅಥವಾ ಶೋಕಾಚರಣೆ ಮಾಡ್ತಾ ಇದ್ರು ಸಹ ನಾವು ಮಾನವರಿಗೆ ಒಂದು ಮಾಧ್ಯಮದ ಮುಖಾಂತರ ತಿಳಿಸ್ಕೊಡ್ತಾ ಇರುವಂಥದ್ದು ನಿಮ್ಮ ಶಾಮಿಯಾನ ಮತ್ತು ಧ್ವನಿ ಮತ್ತು ಬೆಳಕು. ಈ ಧ್ವನಿ ಮತ್ತು ಬೆಳಕು ಇಲ್ಲ ಅಂತ ಹೇಳಿದ್ರೆ ಜೀವನದ ನಮ್ಮ ಮನುಷ್ಯನ ಎಲ್ಲ ಸೆಲೆಬ್ರೇಷನ್ಸು ತುಂಬ ಮಂಕಾಗುತ್ತೆ. 5 ನಿಮಿಷ ಈ ಎಂಟೈರ್ ಮನಕಿ ಗ್ರೌಂಡ್ನ ಕರೆಂಟನ್ನ ಬಂದ್ ಮಾಡಿದ್ರೆ ಇಲ್ಲಿ ಮನುಷ್ಯ ಏನಂತ ನಮ್ಗೆ ಗೊತ್ತಾಗುತ್ತೆ. ಇದು ಪ್ರಕೃತಿ 6 ಗಂಟೆಗೆ ಕ್ಲೋಸ್ ಆಗುತ್ತೆ, ಬೆಳಗ್ಗೆ ಎದ್ದೇಳುತ್ತೆ. ಬಟ್ ಮನುಷ್ಯನ 12 ಗಂಟೆ ತಾಸು ಎಚ್ಚರಿಸಿ ನಮ್ಮ ನಮ್ಮ ಕಾರ್ಯಕ್ರಮಗಳನ್ನ, ನಮ್ಮ ನಮ್ಮ ಕಾರ್ಯಗಳನ್ನ ಟೈಮ್ನ ಎಕ್ಸ್ಟೆಂಡ್ ಮಾಡೋದ್ರಲ್ಲಿ ನೀವು ಧ್ವನಿ ಮತ್ತು ಬೆಳಕು ಕೊಡ್ತಾ ಇದ್ದೀರಾ. ಅದು ರಾಜಕೀಯಕ್ಕೆ ಅತೀತವಾಗಿ ಮತ್ತು ಧರ್ಮಗಳಿಗೆ ಅತೀತವಾಗಿ ಒಂದು ಮಾನವನ ಸೇವೆ ನೀವು ಮಾಡ್ತಾ ಇದ್ದೀರಾ. ಇದಕ್ಕೆ ಬೆಲೆ ಕೊಡೋದಕ್ಕೆ ಸಾಧ್ಯ ಆಗಲ್ಲ.
ಈ ಸಂದರ್ಭದಲ್ಲಿ ನಿನಾದ ಸೌಂಡ್ಸ್ ಮಾಲೀಕರಾದ ಕೆ ರಾಮಚಂದ್ರ ಭಟ್ ಹಾಗೂ ಜಯ ಡೆಕೋರೇಟರ್ಸ್ ಕುಮಟಾ ಇದರ ಮಾಲೀಕರಾದ ಮಂಜುನಾಥ್ ನಾಯ್ಕ್, ಹೆಗಡೆಯ ಡೆಕೋರೇಟರ್ಸ್ ಆಗಿರುವ ವಿಷ್ಣು ನಾಯ್ಕ್ ಮತ್ತು ಇನೋವೇಟಿವ್ ರಾಷ್ಟ್ರೀಯ ಪ್ರಶಸ್ತಿ ವಿಜೇತರಾಗಿರುವ ರೈತ ನಾಗರಾಜ್ ನಾಯ್ಕ್ ಇವರನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಶಾಮಿಯಾನ ಮತ್ತು ಧ್ವನಿ ಬೆಳಕು ಸಂಯೋಜಕರ ಸಂಘ ಕುಮಟಾ ಇದರ ಅಧ್ಯಕ್ಷರಾದ ಶಿವಾನಂದ್ ಜಿ ಮಹಾಲೆ, ಕುಮಟಾ ಹೆಸ್ಕಾಂ ವಿಭಾಗದ ಎಇಇ ರಾಜೇಶ್ ಮಡಿವಾಳ್, ಕುಮಟಾ ಅಗ್ನಿಶಾಮಕ ಠಾಣೆಯ ರಾಘವೇಂದ್ರ ಪಟ್ಕಾರ್, ಕುಮಟಾ ಸಿಪಿಐ ಯೋಗೇಶ್, ದಾಮೋದರ್ ಶೆಟ್ಟಿಗಾರ್, ಶಶಿಕಲಾ ಸೌಂಡ್ಸ್ ಮಣಿಪಾಲ್ ಇವರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಸ್ಥಳೀಯ ಕಲಾವಿದರಿಂದ ಮತ್ತು ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತೆ ವಿದೂಷಿ ಜ್ಞಾನ ಐತಾಳ್ ಗೆಜ್ಜೆನಾದ ಮಂಗಳೂರು ತಂಡದವರಿಂದ ಮತ್ತು ಸ್ಥಳೀಯ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.